ನಮಸ್ಕಾರ friends, welcome back to my YouTube channel. ನಾನು ಅಶ್ವಿನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹಾಗೆ ನನ್ನ ವೀಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಕೂಡ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇವತ್ತು ಗಣೇಶ ಹಬ್ಬದ ನಾನು ವೀಡಿಯೋಸ್ನೆಲ್ಲ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಫ್ರೆಂಡ್ಸ್, ಇವತ್ತು ನಾನು ರಾತ್ರಿ ಮಲಗಿದೆ ಲೇಟ್ ಆಗಿತ್ತಲ್ವ, ಎಲ್ಲ ಚಕ್ಲಿ ಮತ್ತು ಕಜ್ಜಿಕಾಯಿ ಅದು ಎಲ್ಲ ಮಾಡಿಬಿಟ್ಟು ಮಲಗಬೇಕಾದ್ರೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. 2:20 ಏನೋ ಆಗಿಬಿಟ್ಟಿತ್ತಲ್ವ, ಟೈಮ್ ಹಾಕಿದ್ದೆ ಅಲ್ವಾ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಗಣೇಶ ಹಬ್ಬದ ದಿನ ಎಲ್ಲ ರೆಡಿ ಮಾಡಬೇಕು ಅಂದ್ಕೊಂಡೆ. ನೈಟ್ ಲೇಟಾಗಿ ಮಲಗಿದ್ರಿಂದ ನನಗೆ ಬೇಗ ಎದ್ದೇಳೋಕ್ಕೆ ಆಗಲಿಲ್ಲ. ಆದರೂ ಪರವಾಗಿಲ್ಲ, ಬೇಗ ಒಂದು 6:30 ಹಾಗೆ ಎದ್ದೆ. ಎದ್ಬಿಟ್ಟು ಮತ್ತು ನೈಟೆಲ್ಲ ಫುಲ್ ಒಂದು ಪಾತ್ರೆಗಳಷ್ಟೇ ವಾಶ್ ಮಾಡಿಟ್ಟಿದ್ದೆ. ನಾನು ಕಿಚನಲ್ಲೇ ಜಾಸ್ತಿ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಸ್ಟೌವು ಎಲ್ಲ ಸ್ವಲ್ಪ ಆಯಿಲೆಲ್ಲ ಹಾಕ್ಬಿಟ್ಟು ಗಲೀಜಾಗಿತ್ತಲ್ವ, ಎಲ್ಲ ಅದನ್ನು ಕ್ಲೀನ್ ಮಾಡಿಕೊಂಡೆ. ಮನೆ ಕ್ಲೀನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಡೈಲಿ ಕೆಲಸ ಮಾಡುವಂಥದ್ದೆಲ್ಲದು ಮುಗಿಸ್ಕೊಂಡೆ. ಹಾಗೆ ಟಿಫನ್ ಕೂಡ ಮಾಡಬೇಕಿತ್ತು. ಏನು ಮಾಡೋದು, ಮಕ್ಕಳು ಕೂಡ ಏನು ಮಾಡಿದ್ರು ತಿನ್ನೋದಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದೆ. ಆದರೂ ಮಗಳಿಗೆ ಇಷ್ಟ ಆಗ್ತಿರಲಿಲ್ಲ. ಹಾಗೆಲ್ಲ ದೇವ್ರ ಗುಡನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೆಗೆದು ನೆನೆ ಹಾಕಿಟ್ಟೆ. ಹಾಗೆ ಹಾಲೆಲ್ಲ ಕಾಯಿಸ್ಕೊಂಬಿಟ್ಟು ನೆಕ್ಸ್ಟು ಹೊರಗಡೆ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಬಂದೆ. ನೋಡಿ, ಮುದ್ದು ಆಗಲೇ ಆಚೆ ಈಚೆ ಎಲ್ಲ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ರಂಗೋಲಿ ಎಲ್ಲ ಹಾಳು ಮಾಡೋದಕ್ಕೆ. ಸಿಂಪಲಾಗಿ ಇಷ್ಟೇ ಹಾಕಿದ್ದೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ಎಲ್ಲರೂ ಆಮೇಲೆ ಅಷ್ಟೊತ್ತಿಗಾಗಲೇ ಎಲ್ಲರೂ ಎದ್ಬಿಟ್ರು. ಎದ್ಬಿಟ್ಟು ಎಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಆದರು. ನಮ್ಮ ಮನೆಯವರು ಹೊರಗಡೆ ತೋರಣ ಹಾಕೋದಕ್ಕೆ ಅಂತ ಹೇಳಿ ಮಾವಿನ ಎಲೆಲ್ಲ ತೊಗೊಂಡು ಬಂದಿದ್ರು. ಅದನ್ನು ಕೂಡ ಎಲ್ಲ ನೀಟಾಗಿ ತೋರಣ ರೆಡಿ ಮಾಡ್ತಾಯಿದ್ರು. ಟಿಫನ್ ಕೂಡ ರೆಡಿ ಮಾಡಿದ್ನಲ್ವ, ಎಲ್ಲರೂ ತಿನ್ಕೊಂಡ್ರು. ಮತ್ತು ಸ್ವಲ್ಪ ತುಂಬ ಸೇವಂತಿಗೆ ಹೂವಿತ್ತು, ಅದನ್ನು ಕೂಡ ಬಾಗಿಲಿಗೆ ಹಾಕೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಕಟ್ಟೋಣ ಅಂತ ಹೇಳಿ ರೆಡಿ ಮಾಡಿಕೊಂಡು ಕಟ್ಟೋಕ್ಕೆ ರೆಡಿ ಮಾಡಿದೆ. ಇದು ಸ್ವಲ್ಪ ಹಳೆ ಹೂವು ತೊಗೊಂಡು ಬಂದಿದ್ದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗಾಗಿ ಬಾಗಿಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಕಟ್ಟೋದಕ್ಕೆ ರೆಡಿ ಮಾಡಿಕೊಂಡೆ. ಇನ್ನೊಮ್ಮೆ ಸ್ವಲ್ಪ ಹೂವು, ಹೊಸ ಹೂವು ತೊಗೊಂಬಂದಿದ್ವಿ, ಅದು ದೇವ್ರಿಗೆ ಹಾಕೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೆ. ಹಾಗೆ ಈ ಹೂವಿಗೆ ನಮ್ಮ ದಪ್ಪ ದಾರ ಇರಲಿಲ್ಲ, ಅದಕ್ಕೆ ನಾನು ಒಂದು 4 ದಾರದ ಉಂಡೆಗಳನ್ನ ತೊಗೊಂಡ್ಬಿಟ್ಟು ಅದರದ್ದೇ ಎಲ್ಲ ಒಂದೊಂದು ತೊಗೊಂಡ್ಬಿಟ್ಟು ದಾರ ತೊಗೊಂಡು ಜೋಡಿಸಿದ್ರೆ ದಪ್ಪ ಬರುತ್ತಲ್ವ, ಕಟ್ಟೋದಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಇಷ್ಟು ದಪ್ಪ ಮಾಡಿಕೊಂಡೆ. ಮಾಡ್ಕೊಂಬಿಟ್ಟು ಎಲ್ಲ ಹೂಗಳನ್ನ ಕಟ್ಟಿ ಬಾಗಿಲಿಗೆ ಹಾಕೋದಕ್ಕೆ, ಉದ್ದ ಜಾಸ್ತಿ ಉದ್ದ ಬಂದರೆ ಬಾಗಿಲಿಗೆ ಹಾಕೋದಕ್ಕಾಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಸ್ವಲ್ಪ ಕಟ್ಟಿದೆ. ಹಾಗೆಯೇ ತೊಟ್ಟು ಎಲ್ಲ ತುಂಬ ಉದ್ದುದ್ದನೇ ಇತ್ತು. ಸೇವಂತಿಗೆ ಹೂದು ಚೆನ್ನಾಗಿತ್ತು, ಅಷ್ಟೊಂದೇನು ಹಾಳಾಗಿರಲಿಲ್ಲ, ಚೆನ್ನಾಗೇ ಇತ್ತು ಅದು. ಹಾಗಾಗಿ ಎಲ್ಲ ಕಟ್ಟೋದಕ್ಕೂ ಕೂಡ ತೊಟ್ಟು ಉದ್ದ ಇದ್ದಿದ್ದರಿಂದ ನೀಟಾಗಿ ಬಂತು ಕಟ್ಕೊಂಡು ಹೋಗೋದಕ್ಕೆ. ಎಷ್ಟು ತುಂಬಾ ಉದ್ದ ಬಂದುಬಿಟ್ಟಿತ್ತು. ಅಂದರೆ ಹಳೆ ಹೂವೆಲ್ಲ ಜಾಸ್ತಿ ಹಳೆ ಹೂವು ಆಗಿರೋದ್ರಿಂದ ದೇವ್ರಿಗೆ ಬೇಡ ಅಂತ ಹೇಳ್ಬಿಟ್ಟು ಕಟ್ಟೋದಕ್ಕೆ ರೆಡಿ ಮಾಡಿದ್ದು. ಹಾಗೆ ದೇವ್ರ ಗೂಡು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನಮ್ಮ ಮನೆಯವ್ರು ನೆಕ್ಸ್ಟ್ ಪೂಜೆ ಮಾಡೋಕ್ಕಾಗುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಅವರು ತೋರಣ ಎಲ್ಲ ಹಾಕಿ ರೆಡಿ ಮಾಡಿ ಬಂದಿದ್ದ ನಂತರ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಇಷ್ಟು ಹೂವು ಆಯಿತು, ಎಷ್ಟು ತುಂಬ ಹೂವಿತ್ತು, ಜಾಸ್ತಿ ಉದ್ದನೇ ಬಂದುಬಿಟ್ಟಿತ್ತು. ಆಗಲೇ ಮಕ್ಕಳು ಕೂಡ ಎಲ್ಲ ರೆಡಿ ಆಗ್ತಾಯಿದ್ರು. ಮಗಳು ನೋಡಿ ಎಲ್ಲ ರೆಡಿಯಾಗಿ ಹೇರೆಲ್ಲ ಸ್ವಲ್ಪ ಡ್ರೈ ಆಗಿತ್ತು, ಹಾಗಾಗಿ ಜಡೆ ಹಾಕ್ಕೊಂಡು ಇದು ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಕ್ಕೊತಿದ್ದು. ಮಗನ ಖುಷಿ ನೋಡಿ ಫುಲ್ಲು ಖುಷಿ ಅವನಿಗೆ. ಆಮೇಲೆ ಮಗಳು ಕೂಡ ಹೂ ಹಿಡ್ಕೊಂಡು ನಾನು ತೋರಿಸ್ತೀನಮ್ಮ ಅಂತ ಅಂತ ಇದ್ಲು. ಅದಕ್ಕೆ ಇಷ್ಟುದ್ದ ಬಂದಿದೆ ನಾನು ಕಟ್ಟಿರೋ ಹೂವು. ಎಲ್ಲ ತೋರಣ ಹಾಕಿ ಬಾಗಿಲಿಗೆ ಎಲ್ಲ ಮತ್ತು ಹೂವು ಕೂಡ ಹಾಕಿ ಎಲ್ಲ ರೆಡಿ ಮಾಡಿಕೊಂಡು ನಾನು ದೇವ್ರ ಕೂಡ ರೆಡಿ ಮಾಡಿಟ್ಟಿದ್ದೆ ಅಲ್ವಾ. ನಮ್ಮನೆಯವರು ಎಲ್ಲ ಕಳಶ ಮತ್ತು ಹೂವು ಎಲ್ಲ ಹಾಕಿ ಹಣ್ಣು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ರು. ಅದ್ರ ಜೊತೆಗೆ ಮಗನೂ ಕೂಡ ಸೈಡಲ್ಲಿ ಹೋಗ್ಬಿಟ್ಟು ನಾನು ಗಂಟೆ ಕೂಡ ಬಾರಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಬಾರಿಸ್ತಾ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಅಂದರೆ ನಂದು ಅವರಷ್ಟೆಲ್ಲ ಮಾಡಬೇಕಾದ್ರೆ ನಾನು ಸ್ವಲ್ಪ ಮನೆ ಒರೆಸೋದು ಎಲ್ಲ ಮಾಡ್ಕೊತಿದ್ದೆ. ನನಗೆ ಟೈಮ್ ಆಗ್ತಿರ್ಲಿಲ್ಲ. ಅವರಿಗೆಲ್ಲ ಕೆಲಸ ಹೆಲ್ಪ್ ಆಗೋ ಹಾಗೆ ಮಾಡಿಕೊಟ್ಟು ಆಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಕೆಳಗಡೆ ಅಲ್ಲಿ ಗಣೇಶ ಕೂರಿಸಿದ್ರಲ್ವ, ಆ ಗಣೇಶ ಕೂಡ ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಆಮೇಲೆ ಮಕ್ಕಳು ಮತ್ತು ನಮ್ಮ ಮನೆಯವರು ಎಲ್ಲರೂ ಗಣೇಶನ ಹತ್ರ ಕೆಳಗಡೆ ಹೋದರು. ನಂದು ಸ್ನಾನ ಎಲ್ಲ ಆಗಿರಲಿಲ್ಲ, ಹಾಗಾಗಿ ನಾನು ಅಲ್ಲಿ ಹೋಗೋಕ್ಕಾಗಿಲ್ಲ. ಸಂಜೆ ಹೋದೆ ಅಷ್ಟೇ, ಪೂಜೆ ಮುಗಿಸ್ಕೊಂಡು ಬಂದೆ. ಸಂಜೆ ಪ್ರಸಾದ ಎಲ್ಲ ತೊಗೊಂಡು ಬಂದೆ. ಮಗಳು, ನಮ್ಮ ಮನೆಯವರು ಮತ್ತು ಮಗ ಮೂವರಷ್ಟೇ ಹೋದರು. ಅಷ್ಟೊತ್ತಿಗಾಗಲೇ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ಮನೇಲಿ ಪೂಜೆ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟಾಯಿತು. ಪರವಾಗಿಲ್ಲ, ಅಂದರೆ ಸ್ಟಾರ್ಟ್ 1 ಅವರ್ ಏನೋ ಪೂಜೆ ಮಾಡಿದ್ರು ಅನಿಸುತ್ತೆ. ಚೆನ್ನಾಗಿ ಪೂಜೆ ಎಲ್ಲ ಮಾಡಿದ್ರು. ಗಣೇಶ ಕೂಡ ತುಂಬ ಚೆನ್ನಾಗಿತ್ತು. ನಾವು ಇಲ್ಲಿ ಹಾಕಿರೋದು ಇದು 18ನೇ ವರ್ಷದ್ದು ಗಣೇಶ ಹಬ್ಬ ಅಂತೆ. ನಾವು ಈ ಮನೆಗೆ ಬಂದು ಒಂದು 8 ವರ್ಷ ಆಗ್ತಾ ಬಂತು. ಅಂದರೆ ಇದಕ್ಕೂ ಮುಂಚೆ ಒಂದು 10 ವರ್ಷ ಮುಂಚೆನೇ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಫುಲ್ ಗ್ರ್ಯಾಂಡಾಗೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ತೋರಣ ಕೂಡ ಚೆನ್ನಾಗಿ ಡೋರಿಗೆ ಹಾಕಿದ್ವಿ. ಹಾಗೆ ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿಕೊಂಡು ನಾನು ರೆಡಿಯಾದೆ. ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಯಾವಾಗಲೂ ಡ್ರೆಸ್ಸು ಎಲ್ಲ ಹಾಕೋದಿದ್ದೇ ಇದೆ. ಅದಕ್ಕೆ ಇವತ್ತು ಸೀರೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ಹಾಗೆ ನಾನು ಒಂದು ವಾರದ ಹಿಂದೆ ತಂಗಿ ಮನೆಗೆ ಹೋಗಿದ್ದೆ. ಅವಳು ಕೂಡ ನನಗಲ್ಲಿ ಬಳೆ ಎಲ್ಲ ಕಳಿಸಿದ್ಲು. ಅದೇ ಬಳೆ ಚೆನ್ನಾಗಿತ್ತು, ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಳೆ ಕೂಡ ಹಾಕ್ಕೊಂಡಿದ್ದೆ. ಕೈ ತುಂಬ ನಾನು ಯಾವಾಗಲೂ ಅಷ್ಟೊಂದು ಬಳೆ ಹಾಕ್ಕೊಳ್ಳೋದೆಲ್ಲ ಕಡಿಮೆ. ನಂಗೆ ಏನೋ ಒಂಥರ ಮನಸ್ಸಾಯಿತು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ಕೊಂಡೆ. ಹಾಗೆ ಒಂದೊಂದೇ ಒಂದೊಂದೇ ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಹೆಸರು ಕಾಳಿದೆಲ್ಲ ಅದನ್ನು ಹುಸುಳಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಹೆಸರು ಕಾಳ್ದು ಹುಸುಳಿ ಮಾಡಿಕೊಂಡೆ. ಜಾಸ್ತಿ ಜಾಸ್ತಿ ಏನು ಮಾಡಲಿಲ್ಲ ಅಡುಗೆನ, ಸಿಂಪಲ್ಲಾಗಿ ಸ್ವಲ್ಪನೇ ಮಾಡಿದ್ದೆ, ಸ್ವಲ್ಪ ಸ್ವಲ್ಪನೇ ಮಾಡಿದ್ದು. ಆದರೂ ಒಂದೆರಡು ಐಟಮ್ ಜಾಸ್ತಿ ಅನ್ನೋ ಥರನೇ ಆಯಿತು ನಮಗೆ. ಅಂದರೆ ಎಲ್ಲ ದಿನ ಏನು ಮಾಡಲ್ಲಲ್ವ, ಹಬ್ಬ ಟೈಮಲ್ಲೇ ತಾನೇ ಈ ಥರ ಅಡುಗೆಗಳನ್ನ ಮಾಡೋದು. ಹಾಗಾಗಿ ಸ್ವಲ್ಪ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಹಾಗೆ ತೊಂಡೆಕಾಯಿ ಪಲ್ಯ ಕೂಡ ಮಾಡೋಣ ಅಂದ್ಕೊಂಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಅಲ್ಲಿ ಕೆಳಗಡೆ ಗಣೇಶ ಪೂಜೆಗೆಲ್ಲ ಹೋಗಿದ್ರಲ್ವ ನಮ್ಮ ಮನೆಯವರೆಲ್ಲ, ಅಲ್ಲಿ ಪ್ರಸಾದ ಕೊಟ್ಟರು, ಏನು ಪುಳಿಯೋಗರೆ ಕೊಟ್ಟಿದ್ದರು. ಹಾಗಾಗಿ ಅವ್ರ ಮನೆಗೆ ಬಂದುಬಿಟ್ಟು ಅದನ್ನೆಲ್ಲ ತಿಂದರು. ಅವ್ರಿಗೆ ಅಷ್ಟೇ ಅಡುಗೆ ನಿಧಾನವಾಗಿ ಮಾಡೋ ತೊಂದರೆ ಇಲ್ಲ, ನಾವು ಇದು ತಿಂದಿರೋದ್ರ ಪ್ರಸಾದ ತಿಂದಿರೋದ್ರಿಂದ ನಮ್ಗೆ ಹಸಿವಾಗ್ತಿಲ್ಲ ಬೇಗ ಅಂತ ಅಂದರು. ನನಗೂ ಒಳ್ಳೆಯದಾಯಿತು ಅಂದ್ಕೊಂಬಿಟ್ಟು ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡಿಕೊಂಡೆ. ಹಾಗೆ ಪಾಯಸ ಮಾಡೋಣ ಅಂತೇಳ್ಬಿಟ್ಟು ಶಾವಿಗೆ ಕೂಡ ಹುರಿದು ಇಟ್ಬಿಟ್ಟೆ. ಮತ್ತು ತೊಂಡೆಕಾಯಿ ಪಲ್ಯಕ್ಕೆ ಅಂತ ಅಂದರೆ ಅದು ಕಾಯಿ ತೊಂಡೆಕಾಯಿನೂ ಮತ್ತು ಕಾಬೂಲ್ ಕಡಲೆನೂ ಎಲ್ಲ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಮೇಲೆ ಅದಕ್ಕೆ ಮಸಾಲೆ ಕೂಡ ರೆಡಿ ಮಾಡಿಕೊಂಡೆ. ಪಾಯಸ ಕೂಡ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನೋಡಿ. ಶಾವಿಗೆ ಪಾಯಸ ಮಾಡೋದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ದಪ್ಪವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಶಾವಿಗೆ ಹಾಕಿಬಿಟ್ಟು ಮಾಡಿದೆ. ಇದು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ ಅಲ್ವ, ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮಸಾಲೆನೂ ಕೂಡ ಡ್ರೈ ಆಗಿ ಮಾಡೋದಕ್ಕೆ ಅಂತ ಮಸಾಲೆನೂ ಕೂಡ ರೆಡಿ ಮಾಡಿಕೊಂಡು ತೊಂಡೆಕಾಯಿ ಎಲ್ಲ ಸೈಡಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಎಲ್ಲ ಹಾಕ್ಕೊಂಡ್ಬಿಟ್ಟು ತೊಂಡೆಕಾಯಿ ಪಲ್ಯನೂ ಮಾಡಿಕೊಂಡೆ. ಅಂದರೆ ಒಂದು ಏನಾದರೂ ಒಲೆ ಮೇಲೆ ಇಟ್ಕೊಂಡು ಅದು ಬೇಯ್ತಾ ಇದೆ ಅನ್ನೋಷ್ಟೊತ್ತಿಗೆ ಇನ್ನೊಂದು ಏನಾದರೂ ರೆಡಿ ಮಾಡ್ಕೊತಿದ್ರೆ ಸ್ವಲ್ಪ ಅಡುಗೆ ಬೇಗ ಬೇಗ ಆಗುತ್ತೆ ಅನ್ನೋ ಥರ ಮಾಡಿಕೊಂಡೆ. ಅಷ್ಟು ತೊಂಡೆಕಾಯಿ ಪಲ್ಯ ಎಲ್ಲ ಸ್ವಲ್ಪ ಡ್ರೈ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಸ್ವಲ್ಪ ಸಾಂಬಾರು ಮಾಡಬೇಕಲ್ಲ, ಹಾಗೆ ಸಾಂಬಾರು ಸೌತೆಕಾಯಿನ ತೊಗೊಂಡು ಬಂದಿದ್ದೆ. ಸಾಂಬಾರು ಸೌತೆಕಾಯಿ ಬಿಟ್ಟು ಸಾಂಬಾರು ಮಾಡೋಣ ಅಂತ ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ, ಒಂದು ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಸಾಂಬಾರು ಅಂತೇಳಿ ಆಲೂಗಡ್ಡೆನೂ ಎಲ್ಲ ಹಾಕಿ ಕುಕ್ಕರಲ್ಲಿ ಬೇಯೋಕೆ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಗಲೇ ಪಾಯಸಕ್ಕೂ ಕೂಡ ಎಲ್ಲ ಡ್ರೈ ಫ್ರೂಟ್ಸ್ ಒಗ್ಗರಣೆ ಮಾಡಿದೆ. ಕೊನೆಗೆ ಅದೇ ಸಾಂಬಾರು ಕೂಡ ಕುದ್ದಿತ್ತು. ಅಷ್ಟೊತ್ತಿಗೆ ಅದಕ್ಕೂ ಕೂಡ ಅದೇ ಸೌಟಲ್ಲಿ ಒಗ್ಗರಣೆ ಮಾಡಿಕೊಂಡೆ. ಅಡುಗೆಗಳು ಇಷ್ಟ ಆಯಿತು. ಆಮೇಲೆ ಎಲ್ಲ ಬಡ್ಸೋಣ ಅಂತ ಹೇಳ್ಬಿಟ್ಟು ಪ್ಲೇಟ್ಸ್ನೆಲ್ಲ ಹಾಕಿ ಒಂದು ತಟ್ಟೆ ಒಳಗಡೆ ಎಲ್ಲ ಬಡ್ಸ್ಕೊಂಡು ಬಂದೆ. ನಮ್ಮ ಮನೆಯವ್ರು ನಗ್ತಾಯಿದ್ರು, ಏನಿದು ಹೋಟೆಲ್ ಸ್ಟೈಲಲ್ಲಿ ಮಾಡಿಸ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ ಅಂದ್ಕೊಂಡು ಎಲ್ಲ ಬೌಲ್ಗಳನ್ನೆಲ್ಲ ಇಟ್ಬಿಟ್ಟು ಬಡಿಸ್ತಾಯಿದ್ದೆ. ರೈಸು, ಸಾಂಬಾರು, ತೊಂಡೆಕಾಯಿ ಪಲ್ಯ, ಹಾಗೆ ಹೆಸರು ಕಾಳು ಉಸ್ಲಿ ಪಾಯಸ, ಮತ್ತು ಕೋಸಂಬರಿ, ಮತ್ತು ಮೊಸರು ಎಲ್ಲ ಮಾಡಿಕೊಂಡೆ. ಆ ತಟ್ಟೆ ಫುಲ್ ಕ್ಲೋಸ್ ಆಯಿತು. ಇನ್ನೇನು ಮಧ್ಯದಲ್ಲಿ ಒಂದು ಪ್ಲೇಟ್ ಇಟ್ಬಿಟ್ಟು ನೈಟ್ ಚಕ್ಕುಲಿ ಎಲ್ಲ ಮಾಡಿದ್ದೆ ಅಲ್ವಾ, ಮತ್ತು ಕರ್ಜಿಕಾಯಿ ಮಾಡಿದ್ದೆ ಅಲ್ವಾ, ಅದನ್ನು ಕೂಡ ಇಟ್ಟೆ ಮಧ್ಯದಲ್ಲಿ, ಚೆನ್ನಾಗಿ ಕಾಣಿಸುತ್ತೆ. ಪ್ಲಸ್ ತಿನ್ನೋದಕ್ಕೂ ಆಗುತ್ತೆ, ಊಟ ಕೂತ್ಕೊಂಡಾಗ ತಿನ್ನೋದಕ್ಕೂ ಆಗುತ್ತೆ. ಹಾಗಾಗಿ ಈ ಥರ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಪ್ಪಳ ಬೇರೆ ಕರೆದಿದ್ದೆ, ಆದರೆ ಅದು ಜಾಗನೇ ಇರಲಿಲ್ಲ ಎಲ್ಲಿಡೋದು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಸೈಡಲ್ಲಿ ಇಟ್ಕೊಂಡೆ. ಮತ್ತು ಸೌತೆಕಾಯಿ ಪೀಸ್ಗಳನ್ನು ಕೂಡ ಅಲ್ಲೇ ಸೈಡಲ್ಲೇ ಇಟ್ಕೊಂಡೆ.
ಇಷ್ಟ ಆಗಿತ್ತು ನಮ್ಮ ಮನೆ ಹಬ್ಬದ ಗಣೇಶ ಹಬ್ಬದ ಅಡುಗೆ. ಹೇಗೆ ಅನಿಸ್ತು ಫ್ರೆಂಡ್ಸ್? ಮಾಡಿರೋ ಅಡುಗೆ ಚೆನ್ನಾಗಿದೆಯಾ, ಹೇಗೆ ಅನಿಸ್ತು ಅಂತ ಪ್ಲೀಸ್ ನನಗೆ ತಿಳಿಸಿ. ಜಾಸ್ತಿ ಜಾಸ್ತಿ ಏನು ಮಾಡಲಿಲ್ಲ, ಸಿಂಪಲಾಗಿ ಇಷ್ಟೇ ಮಾಡಿರೋದು. ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಆದಮೇಲೆ ಮಕ್ಕಳಂತೂ ಫುಲ್ಲು ಖುಷಿಯಾಗಿದ್ದರು. ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೊರಗಡೆ ಸಾಂಗೆಲ್ಲ ಹಾಕಿ ಫುಲ್ ಡ್ಯಾನ್ಸ್ ಮಾಡ್ಕೊಂಡಿದ್ರು ಮನೆ ಒಳಗಡೆ.
ಅಮ್ಮ, ಇಲ್ಲಿ ನನ್ ಕಾಲ್ ನೋಡೆ. ಅಮ್ಮ, ಫೋಟೋ ಬೇಡ.
ಗಣೇಶ ಇಟ್ಟಲ್ಲಿ ಸಾಂಗ್ ಕೇಳಿಸ್ತಿತ್ತಲ್ಲ, ಅದರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಇದು ನಾವು ಕೆಳಗಡೆ ಸ್ವಲ್ಪ ಸಂಜೆ ನಂತರ ಹೋದಾಗ ಇಲ್ಲಿ ಕೆಳಗಡೆ ಕೂರಿಸಿದಂಥ ಗಣೇಶ ಇತ್ತಲ್ಲ, ನನ್ನ ಮಗಳು ಎಲ್ಲ ಚೆನ್ನಾಗಿ ವೀಡಿಯೋ ಮಾಡ್ಕೊಂಬಂದು. ನಮ್ಮನೆ ಕೆಳಗಡೆನೇ ಗಣೇಶ ಇಟ್ಟಿದ್ರಿಂದ ಫುಲ್ಲು ಸೌಂಡು ಸಾಂಗು ಎಲ್ಲ ಇರ್ತಾಯಿತ್ತು. ನನಗೆ ವೀಡಿಯೋಸ್ ಎಲ್ಲ ಇದು ಮಾಡೋಕ್ಕೆ ಆಗ್ತಿರಲಿಲ್ಲ. ಎಷ್ಟು ಚೆನ್ನಾಗಿದೆ ಗಣೇಶ, ತುಂಬಾ ಖುಷಿ ಆಗ್ತಿತ್ತು. ಏನೋ ಒಂಥರ ಮಕ್ಕಳಿಗೂ ಖುಷಿ, ನಮಗೂ ಖುಷಿ. ಗಣೇಶ ಹಬ್ಬ ಬಂದ್ರೇ ಸೌಂಡು. 3 ದಿನ ಇಡ್ತಾರೆ ಇದನ್ನು, 3 ದಿನ ನಂತರ ತೆಗಿತಾರೆ. ಹಾಗಾಗಿ ತುಂಬಾ ಖುಷಿಯಾಗಿದ್ವಿ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Okay, bye friends.